Maanini YouTube ಚಾನೆಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಕಥಾಲೋಕದ ಪಯಣದಲ್ಲಿ ಎಚ್ ಶ್ರೀಧರ್ ರಾವ್ರವರು ಬರೆದಿರುವ 70ರಲ್ಲಿ 20ರ ಕಥೆಗಳು ಈ ಕಥಾ ಸಂಕಲನದಿಂದ ಆಯ್ದುಕೊಂಡಿರುವ ಕಥೆ ಗೌಡರ ಸೊಸೆ. ಕಥೆಯ ಶೀರ್ಷಿಕೆ ಗೌಡರ ಸೊಸೆ. ಮುಂಜಾನೆ ಸೂರ್ಯೋದಯಕ್ಕೆ ಮೊದಲೇ ಎದ್ದು ಮನೆಯ ಮುಂದಿನ ಅಂಗಳವನ್ನು ಗುಡಿಸಿ ನೀರು ಹಾಕಿ ಸಾರಿಸಿ ಹೊಸಲಿಗೆ ರಂಗವಲ್ಲಿಯನ್ನು ಹಾಕಿ ಬೆಳಗಿನ ಕಾಫಿ ತಿಂಡಿ ಕೆಲಸಗಳನ್ನೆಲ್ಲ ಮುಗಿಸಿ ಮನುವನ್ನು ಶಾಲೆಗೆ ಕಳುಹಿಸಿ ರಾಮ್ಗೆ ಟಿಫನ್ ಬಾಕ್ಸ್ ರೆಡಿ ಮಾಡಿ ಅವರ ಉಪಹಾರದ ನಂತರ ಆಫೀಸಿಗೆ ಹೋಗುವಾಗ ಬಾಗಿಲಲ್ಲಿ ನಿಂತು ಟಾಟಾ ಮಾಡಿ ನಿಟ್ಟುಸಿರು ಬಿಟ್ಟೆನೆಂದರೆ ನನ್ನ ದೈನಂದಿನ ಕಾರ್ಯಕ್ರಮದ ಒಂದು ಅಧ್ಯಾಯ ಮುಗೀತೇ ಎಂದರ್ಥ. ತದನಂತರ ಸಾವಧಾನವಾಗಿ ಸ್ನಾನ, ಪೂಜೆ, ಅಲಂಕಾರ ಎನ್ನುವಷ್ಟರಲ್ಲಿ ಗಂಟೆ 12. ಮನುವನ್ನು ಸ್ಕೂಲಿನಿಂದ ಕರೆತರಲು ಓಡುವ ಸಮಯವಾಗಿರುತ್ತದೆ. ದಿನನಿತ್ಯದಂತೆಯೇ ಅಂದು ಶಾಲೆಗೆ ಹೊರಟ ನಾನು ನನ್ನ ನೆಚ್ಚಿನ ಕಪ್ಪು ಸೀರೆಗೆ ಮ್ಯಾಚ್ ಆಗುವಂತೆ ಅಲಂಕಾರ ಮಾಡಿಕೊಂಡು ಕಪ್ಪು ಬಿಂದಿಯನ್ನು ಇಟ್ಟುಕೊಂಡಿದ್ದೆ. ಸುಮಾರು ಅರ್ಧ ಕಿಲೋಮೀಟರ್ ಬಿಸಿಲಲ್ಲಿ ನಡೆದು ಶಾಲೆಯ ಬಳಿ ಸೇರಿದಾಗ ಮೈಕೈಯೆಲ್ಲ ಬೆವರಿಳಿಯುತ್ತಿತ್ತು. ಆಗಲೇ ಶಾಲೆಯ ಲಾಂಗ್ ಬೆಲ್ ಆಗಿದ್ದು ಮನು ಶಾಲೆಯ ಗೇಟಿನಿಂದ ಹಿಂದಿನಿಂದ ಅಮ್ಮ ಎಂದು ಕರೆದು ಟಾಟ ಮಾಡ ಹೊರಟವನು ತುಟಿ ಕಚ್ಚಿಕೊಂಡೇ ಮಮ್ಮಿ ಎಂದು ಕೈ ಬೀಸಿದ. ಅವನಿಗೆ ನನ್ನನ್ನು ಅಮ್ಮ ಎಂದು ಕರೆಯಬಾರದು ಮತ್ತು ಮಮ್ಮಿ ಎಂದೇ ಕರೆಯಬೇಕೆಂಬ ನನ್ನ ಆಣತಿ ನೆನಪಾಗಿ, ಹಲೋ, ಅವನು ನಿಮ್ಮ ಮಗನಾ? ನಿಮ್ಮ ಹಾಗೆಯೇ ಸ್ಮಾರ್ಟಾಗಿದ್ದಾನೆ ಎಂದು ಪಕ್ಕದಲ್ಲಿ ಮಧುರವಾಣಿ ನುಡಿದಾಗ ತಿರುಗಿ ನೋಡಿದೆ. ಆಕೆಯನ್ನು ನೋಡಿದ ಕ್ಷಣ ನನಗಲ್ಲ, ನನ್ನ ಕಾವ್ಯಮತಿಗೆ ಅನಿಸಿದ್ದು ಕೃಷ್ಣ ಕೋಮಲೆ ಎಂದು. ಹೌದು ರೀ, thank you ಎಂದಾಗ ನನ್ನ ಮುದ್ದು ಮಗ ನನ್ನ ಕೈ ಹಿಡಿದು ಜಗ್ಗಲು ಆರಂಭಿಸಿದ್ದ. ಆಕೆ, ಈ ಸೀರೆ ನಿಮ್ಮ ಮೈಬಣ್ಣಕ್ಕೆ ಚೆನ್ನಾಗಿ ಹೊಂದುತ್ತೆ, ಏನು ಮರಿ ನಿನ್ನ ಹೆಸರು ಎಂದು ಮನುವಿನ ಕೆನ್ನೆಯನ್ನು ಮುಟ್ಟಿದಳು. ಮನು ಎಂದು ಉತ್ತರಿಸಿ ತಕ್ಷಣ ನನ್ನ ಕಡೆ ತಿರುಗಿ ಮಮ್ಮಿ ಮಮ್ಮಿ ಇವತ್ತು ಮ್ಯಾಮ್ ಮಾಮೂಲಿನಂತೆ ಏನೇನೋ ಹೇಳುತ್ತಾ ಇದ್ದ. ನಾನು ಹೂಂಗುಡುತ್ತಲೇ ಇದ್ದೆ. ನಿಮ್ಮನ್ನು ಇಷ್ಟು ದಿನ ನೋಡೇ ಇರಲಿಲ್ಲ, ನೀವು ಎಂದು ಪ್ರಶ್ನಾರ್ಥಕ ಭಾವದಲ್ಲಿ ಆಕೆಯನ್ನು ನೋಡಿದಾಗ ಮತ್ತೆ ಅದೇ ಕೃಷ್ಣ ಕೋಮಲೆಯ ಮಧುರವಾಣಿ ನುಡಿಯಿತು. ಜೂನ್ ತಿಂಗಳಿನಲ್ಲಿ ನಾವಿಲ್ಲಿಗೆ ಟ್ರಾನ್ಸ್ಫರ್ ಆಗಿ ಬಂದ್ವಿ. ನಮ್ಮ ಮನೆಯವರು KEBನಲ್ಲಿರುವುದು. ನಾನಿಷ್ಟು ದಿನ ತವರಿನಲ್ಲಿದ್ದೆ. ನನ್ನ ಮಗಳು ಇದೇ ಶಾಲೆಗೆ ಸೇರಿದ್ದಾಳೆ, ಕರ್ಕೊಂಡು ಹೋಗೋಣ ಅಂತ ಬಂದೆ. ವಿನೋಬ ನಗರದ 3ನೇ ಕ್ರಾಸಿನಲ್ಲಿ ನಮ್ಮ ಮನೆ. ನಮ್ಮ ಮಾವನವರದ್ದು ಅಡಿಕೆ ಮಂಡಿ ಇದೆ, ಕೃಷ್ಣೇಗೌಡ ಆ್ಯಂಡ್ ಸನ್ಸ್ ಎಂದು ಪ್ರವರವನ್ನು ಸ್ವಲ್ಪ ಜಾಸ್ತಿಯಾಗೇ ಹೇಳಿ ಅಷ್ಟರಲ್ಲೇ ಬಂದ ಮಗಳನ್ನು ಕರೆದುಕೊಂಡು ನಾಳೆ ಸಿಗೋಣ ಎಂದು ಹೊರಟಳು ಆ ಕೃಷ್ಣ ಕೋಮಲೆ. ಅಲ್ಲ, ಗೌಡರ ಸೊಸೆ. ಹೀಗೆ ನನ್ನ ಮತ್ತು ಗೌಡರ ಸೊಸೆಯ ಪ್ರಥಮ ಪರಿಚಯವಾಯಿತು.
ಸಾಯಂಕಾಲ ಮನೆಗೆ ಬಂದ ರಾಮ್ಗೆ ಗೌಡರ ಸೊಸೆ ನನಗೆ ಹೇಳಿದ ಪ್ರಶಂಸೆಯನ್ನು ತಿಳಿಸೋಣ ಎಂದರೆ ಆಫೀಸಿನ ಕಾರ್ಯದಲ್ಲಿ ಮಗ್ನರಾಗಿದ್ದ ಅವರಿಗೆ ನನ್ನ ಕಡೆ ಗಮನವೇ ಇರಲಿಲ್ಲ. ಆದರೂ ಬಿಡದೆ ಬೆನ್ನು ಹತ್ತಿ, ರೀ ಕೃಷ್ಣೇಗೌಡರು ಯಾರು ಎಂದಾಗ, ಏನಂದೆ ಎಂದು ವಾಸ್ತವಕ್ಕೆ ಬಂದು, ಅವರ ಅಡಿಕೆ ಮಂಡಿ ಕೃಷ್ಣೇಗೌಡ ಆ್ಯಂಡ್ ಸನ್ಸ್ ಇದೆಯಲ್ಲ ಅದರ ಓನರ್, ಇಲ್ಲೇ ಎಲ್ಲೋ ಇದೆ ಅವ್ರ ಮನೆ ಎಂದು ಸೂಕ್ಷ್ಮ ವಿವರಣೆ ನೀಡಿ, ಯಾಕೆ ಅವರ ವಿಚಾರ ಈಗ ಎಂದು ಸಾಂದರ್ಭಿಕವಾಗಿ ಕೇಳಿದರು. ಮುಂದುವರೆಸಿದ ನಾನು ಗೌಡರ ಸೊಸೆಯ ಭೇಟಿಯ ಬಗ್ಗೆ ವರದಿ ಮಾಡಿದಾಗ, ಹಾಗಾದರೆ ನಿನಗೊಬ್ಬ ಒಳ್ಳೆ ಫ್ರೆಂಡ್ ಸಿಕ್ಕಂತಾಯಿತು ಎಂದು ಮರಳಿ ಅವರ ಆಫೀಸಿನ ಕೆಲಸ ಆರಂಭಿಸಿದರು. ನೀವ್ಯಾಕೆ ಆಫೀಸ್ ಕೆಲಸ ಮನೆಗೆ ತರೋದು, ಎಲ್ಲ ನನ್ನ ಕರ್ಮ ಎಂದು ಗೊಣಗುತ್ತಲೇ ನನ್ನ ಪಾಡಿಗೆ ನಾನು ಅಡಿಗೆ ಮನೆ ಸೇರಿದೆ. ಮರುದಿನ ಮನುವನ್ನು ಸ್ಕೂಲಿನಿಂದ ಕರೆದುಕೊಂಡು ಬರಲು ಹೊರಟ ನಾನು ಗೌಡರ ಸೊಸೆ ಅವರ ಮನೆ ಗೇಟಿನಿಂದ ಹೊರಬಿದ್ದುದನ್ನು ಕಂಡೆ. ಆದರೂ ನನ್ನ ಆಕೆಯ ಅಂತರದಿಂದ ಕರೆಯಲು ಸಂಕೋಚವಾಗಿ ಹಾಗೇನೆ ಹಿಂಬಾಲಿಸಿಕೊಂಡು ಹೋಗುತ್ತಲಿದ್ದೆ. ಹಿಂಭಾಗದಿಂದಲೇ ಆಕೆ ಆಕರ್ಷಕವಾಗಿ ಕಂಡಳು. ನೀಳ ಜಡೆ, ಬಳುಕುವ ದೇಹ, ತುಂಬಿದ ಪೃಷ್ಠಭಾಗ, ಶಿಲಾಬಾಲಿಕೆಯಂತೆ ಒಳ್ಳೆಯ ಶಿಲ್ಪಿ ಕೆತ್ತಿ ಮಾಡಿದಂತಹ ಮೈಕಟ್ಟು. ಶಾಲೆ ಬಳಿ ಆಕೆಯನ್ನು ಭೇಟಿ ಮಾಡಿದ ನಾನು ಹಲೋ ಎಂದೆ. ಆಕೆಯೂ ಸಂತಸದಿಂದ ಪ್ರತಿಕ್ರಿಯಿಸಿದಳು. ಶಾಲೆ ಬಿಡಲು ವೇಳೆ ಇದ್ದುದರಿಂದ ನಮಗೆ ಮುಕ್ತವಾಗಿ ಮಾತನಾಡಲು ಅವಕಾಶ ಸಿಕ್ಕಂತಾಯಿತು. ಕೆಲವೇ ದಿನಗಳಲ್ಲಿ ದಿನಕ್ಕೆ ಇಷ್ಟಿಷ್ಟೇ ಎಂದು ಅವಳ ವೃತ್ತಾಂತವನ್ನು ತಿಳಿಯುತ್ತಾ ಬಂದೆ. ಗೌಡರ ಸೊಸೆಯ ಊರು ಸಾಗರ. ಅವರ ತಂದೆ ಕಷ್ಟ ಕಾರ್ಪಣ್ಯದ ಮೋಸೆಯಿಂದ ಎದ್ದು ಬಂದ ಅಧ್ಯಾಪಕ, ಶಿಸ್ತಿನ ಸಿಪಾಯಿ ಎನಿಸಿಕೊಂಡು ತನ್ನ ವೃತ್ತಿಯಲ್ಲಿ ರಾಜ್ಯ ಪ್ರಶಸ್ತಿ ಪಡೆದವರು. 5 ಮಕ್ಕಳ ತಂದೆ, 4 ಹೆಣ್ಣಿನ ಮೇಲೆ ಕಿರಿಯವನು ಮಗ. ಎಲ್ಲ ಮಕ್ಕಳೂ ವಿದ್ಯಾವಂತರಾದರು. ಎಲ್ಲ ಮಕ್ಕಳಿಗಿಂತ ಕಡಿಮೆ ಓದಿದ್ದು ಈಕೇನೆ. ಆದರೂ ಪದವೀಧರೆ. BA degree ಮುಗಿಸಿ ಕೆಲಸದ ಬೇಟೆಯಲ್ಲೇ ಇರುವಾಗ ವರ ಇವಳ ಬೇಟೆಯಾಡಿಬಿಟ್ಟಿದ್ದ. ಮನೆಗೆ ಹುಡುಕಿಕೊಂಡು ಬಂದ ಗೌಡ್ರ ಮಗ ಈಕೆನ ಅರ್ಧಾಂಗಿಯಾಗಿ ಸ್ವೀಕರಿಸಿದ್ದ. ಪ್ರೇಮದ ಹೊಳೆ ಹರಿಸುತ್ತಾ ಮದುವೆಯಾಗಿ ವರ್ಷದೊಳಗೆ ಪ್ರೀತಿಯ ಕುರುಹಾಗಿ ಸ್ಮಿತಾಳನ್ನು ಪ್ರೀತಿಯ ಕೈಗಿಟ್ಟಿದ್ದ. ಅಪ್ಪನ ಅಡಿಕೆ ಮಂಡಿ ಇದ್ದರೂ ಗೌಡರ ಮಗ ಸ್ವತಂತ್ರವಾಗಿ ಇರಬೇಕೆಂದು ರಾಜ್ಯ ವಿದ್ಯುಚ್ಛಕ್ತಿ ಮಂಡಳಿಯಲ್ಲಿ ಉದ್ಯೋಗಿಯಾಗಿದ್ದರು. ಮದುವೆಯಾದ ಆರಂಭದಲ್ಲಿ ಅಪ್ಪನ ಮನೆಯಿಂದ ಬೇರೆಯಾಗಿರಬೇಕೆಂದು ಉಡುಪಿ ಹಾಗೂ ಮಂಗಳೂರಿನಲ್ಲಿ ಕೆಲಸ ಮಾಡಿ ಈಗ ಮಕ್ಕಳ ಹಿತದೃಷ್ಟಿಯಿಂದ ತಂದೆಯೊಡನೆ ಇರುವಂತೆ ಇಲ್ಲಿಗೆ ವರ್ಗಾಯಿಸಿಕೊಂಡಿರುವರಂತೆ. ಊರಿಗೆ ಬರುವಾಗಲೇ ಹೆಂಡತಿಯನ್ನು ತವರಿಗೆ ಬಿಟ್ಟು ಬಂದಿದ್ದರಂತೆ, ಇನ್ನೊಬ್ಬ ಪುಟಾಣಿ ಕಂದನ ಆಗಮನಕ್ಕಾಗಿ. ಪುಟ್ಟ ಕಂದನಿಗೀಗ 6 ತಿಂಗಳಂತೆ, ಮಗಳು ಸ್ಮಿತಾಳಿಗೆ 5 ವರ್ಷವಂತೆ. ನನಗಂತೂ ಈಗ ಬಹು ಸಂತಸ, ಒಳ್ಳೆಯ ಸಂಗಾತಿ ಸಿಕ್ಕಳೆಂದು. ದಿನ ಮನುವಿನ ಸ್ಕೂಲ್ ಬಿಡುವ ವೇಳೆಗೆ ಸರಿಯಾಗಿ ಹೊರಡುತ್ತಿದ್ದ ನಾನು ಗೌಡರ ಸೊಸೆ ಪರಿಚಯ ಸ್ನೇಹವಾದಂತೆಲ್ಲ ಒಂದು ಅರ್ಧ ಗಂಟೆ ಮೊದಲೇ ಹೊರಡಲು ಅಣಿಯಾಗುತ್ತಿದ್ದೆ. ನಾವೀರ್ವರು ಎಷ್ಟೋ ವರ್ಷಗಳ ಸ್ನೇಹಿತರಂತೆ ಹರಡುತ್ತಿದ್ದೆವು. ಕಷ್ಟವೇನಿಲ್ಲದಿದ್ದರೂ ಸುಖ ಸಂತೋಷದ ವಿಚಾರಗಳನ್ನು ಹಂಚಿಕೊಳ್ಳುತ್ತಿದ್ದೆವು.
ರಜಾ ದಿನಗಳು ಬಂದಾಗ ಏಕಪ್ಪ ರಜಾ ಬರುತ್ತೆ ಅನ್ನಿಸುತ್ತಿತ್ತು. ನನ್ನ ಮಾತನಾಡುವ ಚಪಲವನ್ನು ಅವಳೊಡನೆ ತೀರಿಸಿಕೊಳ್ಳುವುದಕ್ಕೂ ರಜಾ ಆಗುತ್ತಲ್ಲ ಅಂತ. ಬೆಳಗಿನಿಂದ ಮನೆ ಕೆಲಸದಲ್ಲಿಯೇ ಕಳೆಯುತ್ತಿದ್ದ ನನಗೆ ಮನೆಯಲ್ಲಿ ಮಾತೆಂದರೆ ಮಕ್ಕಳಿಗೆ ಓದು ಎನ್ನುವುದು, ಉಪದೇಶ ಮಾಡುವುದು, ರಾಮ್ಗೆ ಆಕ್ಷೇಪಣೆ ಎತ್ತುವುದು ಅಷ್ಟೇ. ರಾತ್ರಿ ಮನೆಗೆ ಮರಳುತ್ತಿದ್ದ ರಾಮ್ಗೆ TV news, TV serial, ಊಟ ಬಿಟ್ಟರೆ ಮಗನೊಂದಿಗೆ ತುಸು ಹರಟೆ. ನಾನೇ ಕುಟ್ಟಿ ಕುಟ್ಟಿ ಮಾತನಾಡಿಸಿದಾಗ ಹತ್ತಕ್ಕೊಂದು ಮಾತು. ಅವರೇನಾದರೂ ಮಾತನಾಡುತ್ತಿದ್ದಾರೆ ಎಂದರೆ ಅದು ರಾತ್ರಿ ದೀಪ ಆರಿಸಿದ ಮೇಲೆಯೇ. ಅವರ ಪ್ರೀತಿಯ ಮಾತಿನಲ್ಲಿ ನನ್ನ ಎಂತಹ ಮುನಿಸಿದ್ದರೂ ಕೊಚ್ಚಿ ನೀರಾಗಿ ಸಂತೋಷದ ಬುಗ್ಗೆಯಾಗಿ ಹರಿಯುತ್ತಿತ್ತು. ಆ ರಸ ನಿಮಿಷಗಳಲ್ಲಿ ನಾನು ಗೌಡರ ಸೊಸೆಯ ವಿಚಾರವನ್ನು ಅರುಹುತ್ತಿದ್ದೆ. ರೀ, ಗೌಡ್ರ ಸೊಸೆ ಮನೆ ಎಷ್ಟು ಚೆನ್ನಾಗಿದೆ ಗೊತ್ತಾ? 3 ರೂಮ್, ಎಲ್ಲ ಅಟ್ಯಾಚ್ಡ್ ಬಾತ್ರೂಮ್. ಹಾಲ್ನಲ್ಲಿ ದೊಡ್ಡ ಸೈಜ್ ಮಾರ್ಬಲ್ಸ್ ಹಾಕಿದ್ದಾರೆ. ನೀವೊಂದು ಸಾರಿ ನೋಡಬೇಕು. ಬೆಂಗಳೂರಲ್ಲಿ ನಾವು ಮನೆ ಕಟ್ತಾ ಅನುಕೂಲವಾಗುತ್ತೆ ಎಂದು ಸಲಹೆ ನೀಡಿದೆ. ನೋಡೇ, ಅಡಿಕೆ ಮಂಡಿ ಶ್ರೀಮಂತ ವರ್ತಕರಿಗೂ ಸಾಧಾರಣ ಬ್ಯಾಂಕ್ ಆಫೀಸರ್ಗೂ ಹೋಲಿಸಬೇಡ ಕಣೇ, ನಾವೆಲ್ಲ ಅಷ್ಟು ಖರ್ಚು ಮಾಡಲಾಗುತ್ತೆಯೇ ಎಂದು ನನ್ನ ಉತ್ಸುಕತೆಗೆ ಯೋಜನೆಗೆ ಮಂಗಳ ಹಾಡಿದರು. ರೀ, ಗೌಡ್ರ ಸೊಸೆ ಹತ್ರ ತುಂಬ ಸೀರೆ ಇದೆ ರೀ. ಕಾಂಜೀವರಂ, ಮೈಸೂರು ಸಿಲ್ಕು, ಬಿನ್ನಿ ಸಿಲ್ಕ್, ಧರ್ಮಾವರಂ ಎಲ್ಲ ಸೇರಿ ಒಂದು ಬೀರು ಆಗುತ್ತೆ. ರೀ, ನಮ್ಮ ಕೃಷ್ಣ ಕೋಮಲೆ ಗಂಡ ಇಲ್ವಾ, ಚೆನ್ನಾಗಿ ದುಡಿತಾರೆ ಅನಿಸುತ್ತೆ. ಅದಕ್ಕೆ ಮದುವೆ ಆದ ಮೇಲೆ ವಜ್ರದೋಲೆ, ನೆಕ್ಲೆಸ್, 4 ಕರಿಮಣಿ ಬಳೆ, ಸರ ಎಲ್ಲ ಮಾಡಿಸಿದ್ದಾರೆ. ನೀವು ಇದ್ದೀರಾ, ಮದುವೆಯಾಗಿ ಇಷ್ಟು ವರ್ಷಕ್ಕೆ ಕರಿಮಣಿ ಸರ ರಿಪೇರಿ ಕೂಡ ಮಾಡಿಸ್ಲಿಲ್ವಲ್ರಿ? ಏನೋ ನಮ್ಮ ಅಪ್ಪನ ಮನೆಯಲ್ಲಿ ಗಟ್ಟಿ ಚಿನ್ನ ಹಾಕಿರೋದ್ರಿಂದ ಸರಿ ಹೋಯಿತು. ರೀ, ಗೌಡ್ರ ಮನೆ ಮುಂದೆ ಲಾನ್ ನೋಡಿದ್ರಾ? ತುಂಬ ಪಾಟುಗಳು ಇವೆ, ಇಂಡೋರ್ ಪ್ಲಾಂಟ್ಸು ಕೂಡ ಇದೆ. ಅವರ ಸೊಸೆ ಆರೈಕೆ ಮಾಡಿ ಬೆಳೆಸುತ್ತಿದ್ದಾಳೆ. ಹೀಗೆ ಅವಕಾಶ ಸಿಕ್ಕಾಗಲೆಲ್ಲ ಹೇಳುತ್ತಲೇ ಇದ್ದೆ. ಒಂದು ದಿನ ರಾಮ್, ಇನ್ನು ಮೇಲೆ ನೀನೇನಾದರೂ ಗೌಡ್ರ ಸೊಸೆ ವಿಚಾರ ಹೇಳಕ್ಕೆ ಶುರು ಮಾಡಿದ್ರೆ ನಾನು ಮನೆ ಬಿಟ್ಟು ಹೋಗ್ತೀನಿ ನೋಡು ಎಂದಾಗ, ನೀವು ಯಾವತ್ತೂ ಹೀಗೆ ಕೈಲಾಗಲ್ಲ ನೋಡಿ, ಎಲ್ಲ ನನ್ನ ಗ್ರಹಚಾರ ಎಂದು ಚುಚ್ಚಿ ಮಾತನಾಡಿ ಗೌಡರ ಸೊಸೆ ವಿಚಾರಕ್ಕೆ ಸ್ವಲ್ಪ ಬ್ರೇಕ್ ಹಾಕಿದ್ದೆ. ನನ್ನ ಆಕೆಯ ಗೆಳೆತನ ಮಾತ್ರ ಹಾಗೇ ಮುಂದುವರಿಯುತ್ತಿತ್ತು. ಹೊಸ ರುಚಿ ವಿನಿಮಯದವರೆಗೂ ಮುಂದುವರೆದಿತ್ತು. ನಮ್ಮ ಮನುಗೆ ಆಕೆ ಬಹು ನೆಚ್ಚಿನ ಆಂಟಿಯಾಗಿದ್ದರು. ಸ್ಮಿತಾ ಒಳ್ಳೆ ಗೆಳತಿಯಾಗಿದ್ದಳು. ಈಗಂತೂ ಬೇಸಿಗೆ ರಜಾ ಬಂದಿದ್ದರಿಂದ ಮನು ಅವರ ಮನೆಯಲ್ಲಿಯೇ ಇರುತ್ತಿದ್ದ. ಇಲ್ಲ, ಸ್ಮಿತಾ ನಮ್ಮನೇಲಿ ಇರ್ತಿದ್ಲು. ಅವರಿಬ್ಬರೂ ಅಷ್ಟೊಂದು ಒಳ್ಳೆಯ ಸ್ನೇಹಿತರಾಗಿದ್ದರು. ಅಂದು ಸಂಜೆ ರಾಮ್ ಮನೆಗೆ ಬಂದಾಗ ಸಾಯಂಕಾಲದ ಕಾಫಿ ಜೊತೆ ಖಾರದ ಒತ್ತು ಶಾವಿಗೆ ಹಾಗೂ ಕಾಯಿ ಹಾಲು ಕೊಟ್ಟಾಗ ಬಹಳ ಸಂತೋಷದಿಂದ, ತುಂಬ ಚೆನ್ನಾಗಿದೆ, ನೀನು ಯಾವಾಗ ಕಲ್ತಿಯೇ ಶಾವಿಗೆ ಮಾಡಲು ಎಂದು ಕೇಳಿದರು. ಅವೆಲ್ಲ ನಿಮಗ್ಯಾಕೆ ಎಂದೆ.
ಆದರೆ ರಾಮ್ ಅಂದು ಯಾವುದೋ ಕಲ್ಪನಾ ಲೋಕದಲ್ಲಿ ಇದ್ದಂತೆ ತಿಂಡಿ ತಿನ್ನುತ್ತಾ ಕುಳಿತಿದ್ದರು. ಭಾವ ಪರವಶರಾದಂತೆ ಹಳೆಯ ನೆನಪು ಕೆದಕುತ್ತಿರುವಂತೆ ನನ್ನ ಕಾವ್ಯಮತಿಗೆ ಹೊಳೆಯಿತು. ಆತಂಕದಿಂದ ಏನಾಯಿತು ರಾಮ್ ಅಂದೆ. ಬೆಚ್ಚಿ ಬಿದ್ದ ಅವರು, ಏನಿಲ್ವೇ, ಆಫೀಸ್ ಬಗ್ಗೆ ಯೋಚಿಸುತ್ತಿದ್ದೆ ಎಂದರು. ರಾತ್ರಿ ಮಲಗಿದ್ದಾಗ ಮಾತಿನ ಮೂಡಿಗೆ ಬಂದ ರಾಮ್, ವಿಜಿ, ಶಾವಿಗೆ ನೀನೇ ಮಾಡಿದ್ಯಾ, ತುಂಬ ಚೆನ್ನಾಗಿತ್ತು ಅಂದಾಗ, ಇಲ್ಲ ರೀ, ಗೌಡ್ರ ಸೊಸೆ ಕೊಟ್ಟರು. ಅಷ್ಟರಲ್ಲಿ ಮಲಗಿದ್ದವರು ಸ್ಫೂರ್ತಿಯಿಂದ ಎದ್ದು ಕುಳಿತು, ಲೇ ನೀನು ಹೇಳಿದೆಯಲ್ಲ ಗೌಡರ ಸೊಸೆ ಸಾಗರದವಳ? ಅವತ್ತೇ ಹೇಳಿದ್ನಲ್ಲ, ಸಾಗರದವಳು, ಅವರಪ್ಪ ಸ್ಕೂಲ್ ಮೇಷ್ಟ್ರಂತ. ನೋಡೋಕ್ಕೆ ಹೇಗಿದ್ದಾಳೆ ಹೇಳು? ಶಿಲಾಬಾಲಿಕೆ ಥರ. ನಿಮಗ್ಯಾಕ್ರಿ? ಅದೇ ದುಂಡನೆ ಮುಖ, ನೀಳ ಜಡೆ, ಒಳ್ಳೆ ಫಿಸಿಕ್, ಸ್ವಲ್ಪ ಕಪ್ಪು. ಕರೆಕ್ಟ್. ಅದೇನೋ ಸಾಹೇಬ್ರಿಗೆ ಗೌಡರ ಸೊಸೆ ಮೇಲೆ ಅಷ್ಟೊಂದು ಆಸಕ್ತಿ ಇದ್ದಕ್ಕಿದ್ದ ಹಾಗೆ ನೀವೆಲ್ಲಿ ನೋಡಿದ್ರಿ ಅವಳನ್ನ? ಅವಳ ಹೆಸರೇನಂದೆ? ಅತ್ತೆ ಮನೆಯಲ್ಲಿ ಗೌರಿ ಅಂತ ಹೆಸರಿಟ್ರಂತೆ, ಅವಳ ತವರಿನ ಹೆಸರು ಪ್ರೀತಿ ಅಂತ ಹೇಳಿದ್ಲು. ನಾನಂತೂ ಗೌರಿ ಅಂತಾನೇ ಕರೆಯುವುದು ಎಂದು ಲೈಟ್ ಆರಿಸಿದೆ. ಮತ್ತೆ ಭಾವುಕರಾದರೂ ಸ್ವಲ್ಪ ಹೊತ್ತು ಬಿಟ್ಟು, ಅವಳನ್ನೊಮ್ಮೆ ನೋಡಬೇಕಲ್ಲ, ಮನೆಗೆ ಕರಿತೀಯಾ ಅಂದರು. ಅದಕ್ಕೇನೀಗ, ಈ ಭಾನುವಾರವೇ ಬರಲಿಕ್ಕೆ ಹೇಳ್ತೀನಿ ಅಂದೆ. ಮರುದಿನ ಎಲ್ಲ ಕೆಲಸ ಮುಗಿಸಿಕೊಂಡು ರಾಮ್ಗೆ ಟಾಟಾ ಹೇಳಿ ಪಟ್ಟು ಹಿಡಿದ ಮಗನನ್ನು ಗೌಡರ ಮನೆಗೆ ಹೋಗೆಂದು ಹೇಳಿದ ಮೇಲೆ 2 ನಿಮಿಷ ನಿರಾಳವಾಗಿ ಕುಳಿತಾಗ ದಿಢೀರನೆ ಅನುಮಾನದ ಅಲೆಯೊಂದು ಮನಃಪಟಲದಲ್ಲಿ ಹೊಯ್ದಾಟ ಆರಂಭಿಸಿತು. ರಾಮ್ ನಿನ್ನೆ ರಾತ್ರಿ ಏಕೆ ಅಷ್ಟೊಂದು ಭಾವುಕರಾದರು? ಅವರಿಗೆ ಗೊತ್ತೇ ಈ ಪ್ರೀತಿ ಎಂದು ಯೋಚಿಸುತ್ತಾ ಹೋದಂತೆ ನೆನಪಿನ ಪೊರೆಗಳು ಕಳಚುತ್ತಾ ಕಳಚುತ್ತಾ ಹೋಗಿ ಧುತ್ತೆಂದು 8 ವರ್ಷಗಳ ಹಿಂದೆ ಹೋಗಿ ನಿಂತಿತು. ಕುಳಿತಲ್ಲೇ ನಾನು ಬೆಚ್ಚಿಬಿದ್ದೆ. ಹಾಗಾಗದಿರಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿಕೊಂಡೆ. ಸುಮಾರು 8 ವರ್ಷಗಳ ಹಿಂದೆ ನಮ್ಮ ಮದುವೆಯ ಆರಂಭದ ದಿನಗಳಲ್ಲಿ ಹತ್ತಿರದ ಕೆಮ್ಮಣ್ಣುಗುಂಡಿ ಗಿರಿಧಾಮಕ್ಕೆ ಹೋಗಿದ್ದೆವು. ಮದುವೆಗೆ ಮೊದಲೇ ಪರಿಚಿತರಾದ ನಮಗೆ ಅತಿಯಾದ ಸಂಕೋಚವಿಲ್ಲದೆ ಇದ್ದರೂ ಮದುವೆಯ ನಂತರದ ಸಂಭ್ರಮ ಇಬ್ಬರಲ್ಲಿಯೂ ಇತ್ತು. ಅಂದು ನಿದ್ರಾರಹಿತ ರಾತ್ರಿಯಲ್ಲಿ ರಾಮ್ ನನ್ನನ್ನೇ ದಿಟ್ಟಿಸುತ್ತಾ ಸಮೀಪದಲ್ಲಿದ್ದರೂ ಏನೋ ಚಡಪಡಿಸುತ್ತಿದ್ದರು. ಏನೋ ಆತಂಕದಿಂದ ಗುಟ್ಟನ್ನು ಹೇಳಲು ಪ್ರಯತ್ನಿಸುತ್ತಿದ್ದ ಅವರು, ನಿನಗೆ ಬೇಸರವಿಲ್ಲ ಎಂದರೆ ನನ್ನ ಅಂತರಂಗದ ಒಂದು ವಾಸ್ತವವನ್ನು ನಿನ್ನೆದುರು ಹೇಳಬೇಕೆಂದಿದ್ದೇನೆ ಎಂದಾಗ, ಗಂಡ ಹೆಂಡತಿ ಮಧ್ಯೆ ಅದೆಂತಹ ಗುಟ್ಟು, ನೀವು ಹೇಳಿ ಎಂದು ಒತ್ತಾಯಿಸಿದ್ದೆ. ನಿನಗೆ ಬೇಸರವಾಗಬಹುದು, ಆದರೆ ನನಗೆ ಮನಸ್ಸು ನಿರಾಳವಾಗುತ್ತದೆ, ಏನೇ ಇರಲಿ ಹೇಳಿ ಎಂದು ಒಂದು ಮುತ್ತಿನ ಮುದ್ರೆಯನ್ನು ಒತ್ತಿದೆ ನನ್ನ ಸಮ್ಮತಿ ಎಂದು. ಆ ಪ್ರಕರಣ ಅವರ ಮಾತಿನಲ್ಲಿ ಹೇಳೋದಾದರೆ ಹೀಗಿತ್ತು.
ಬ್ಯಾಂಕಿನಲ್ಲಿ ಬಡ್ತಿ ಸಿಕ್ಕಿದ ಆರಂಭದಲ್ಲಿ ನನಗೆ ಸಾಗರ ಶಾಖೆಗೆ ಪೋಸ್ಟ್ ಮಾಡಿದರು, ಮೊದಲ 6 ತಿಂಗಳ ಟ್ರೈನಿಂಗಾಗಿ. ಹಾಗೆಯೇ 6 ತಿಂಗಳಿಗಾಗಿ ನಾನೊಂದು ಮನೆಯನ್ನು ಬಾಡಿಗೆ ಹಿಡಿದಿದ್ದೆ. ನಮ್ಮ ಮನೆಯ ಪಕ್ಕದಲ್ಲಿ ಇನ್ನೊಂದು ಮನೆ ಸ್ಕೂಲ್ ಮೇಸ್ಟ್ರದ್ದು. ಅವರ ಮನೆಯಲ್ಲಿ ಗಂಡ, ಹೆಂಡತಿ, ಒಬ್ಬ ಮಗಳು ಮತ್ತು ಮಗ. ಉಳಿದ 3 ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿಕೊಟ್ಟಿದ್ದರಂತೆ ರಂಗಣ್ಣ ಮೇಷ್ಟ್ರು. ಎರಡೂ ಮನೆಗೆ ಒಂದೇ ಓಣಿ. ಮೊದಲ ಮನೆ ನನ್ನದೇ ಆದ್ದರಿಂದ ಅವರು ಓಡಾಡಬೇಕಾದರೆ ನಮ್ಮ ಮನೆ ಮುಂದಿನಿಂದಲೇ ಹೋಗಬೇಕು. ಆಫೀಸಿನಲ್ಲಿ ಇರುತ್ತಿದ್ದ ನಾನು ಮನೆ ಸೇರುತ್ತಿದ್ದುದು ರಾತ್ರಿನೇ. ಒಂಟಿ ಬ್ರಹ್ಮಚಾರಿ, ಅದರಲ್ಲೂ ಹೆಣ್ಣು ಮಕ್ಕಳು ನೆರೆಹೊರೆ ಎಂದರೆ ಎಷ್ಟೊಂದು ಎಚ್ಚರ ಇರಬೇಕೋ ಅಷ್ಟೊಂದು ಜಾಗ್ರತೆ ವಹಿಸಿದ್ದೆ. ನೆರೆಮನೆಯ ತಲೆ ನೆರೆತ ಮೇಷ್ಟ್ರರ ಜೊತೆ ಮಾತ್ರ ಮಾತುಕತೆ ಎಷ್ಟು ಬೇಕೋ ಅಷ್ಟೇ. ಅಂದು ವಿಜಯದಶಮಿ. ಸಂಜೆ ಬನ್ನಿ ಮಂಟಪದಲ್ಲಿ ಬನ್ನಿ ಮುರಿಯುವ ಸಂಭ್ರಮ ನೋಡುವುದಕ್ಕೆ ಅತ್ಯಂತ ಹರ್ಷದಾಯಕ. ನೋಡುವುದೇ ಅತ್ಯಂತ ಹರ್ಷದಾಯಕ. ಬನ್ನಿ ಅಂದರೆ ಶಮಿ ವೃಕ್ಷಕ್ಕೆ ಪೂಜೆ ಮಾಡಿ ಅದರ ಪತ್ರೆಗಳನ್ನು ಕಿತ್ತು ಪರಸ್ಪರ ವಿನಿಮಯ ಮಾಡಿಕೊಂಡು ಶುಭಾಶಯಗಳನ್ನು ಕೋರುವುದು ಸುಮಾರಾಗಿ ಹಳೆ ಮೈಸೂರು ಸಂಸ್ಥಾನ ಪ್ರದೇಶದಲ್ಲಿನ ವಾಡಿಕೆ. ಶಮಿ ವೃಕ್ಷದ ಪೂಜೆಯನ್ನು ಹಿಂದೆ ಮಹಾರಾಜರೇ ಮಾಡುತ್ತಿದ್ದರಂತೆ. ಇಂದು ಜಿಲ್ಲಾ ತಾಲೂಕುಗಳ ಪ್ರಮುಖರು ಪೂಜೆ ಸಲ್ಲಿಸುತ್ತಾರೆ. ತ್ರೇತಾಯುಗದಲ್ಲಿ ಶ್ರೀರಾಮನು ಶತ್ರು ದಮನ ಮಾಡುವಂತೆ ಶಮಿ ವೃಕ್ಷದ ಪೂಜೆ ಮಾಡಿದ್ದನೆಂದು, ದ್ವಾಪರಯುಗದಲ್ಲಿ ಪಾಂಡವರು ಅಜ್ಞಾತವಾಸದಲ್ಲಿದ್ದಾಗ ತಮ್ಮ ಶಸ್ತ್ರಾಸ್ತ್ರಗಳನ್ನು ಶಮೀವೃಕ್ಷವೇ ಸುರಕ್ಷಿತ ತಾಣವೆಂದು ಇಟ್ಟಿದ್ದರೆಂದು ಶಮೀವೃಕ್ಷಕ್ಕೆ ಪುರಾಣಗಳಲ್ಲಿ ಹೆಚ್ಚಿನ ಪ್ರಾಶಸ್ತ್ಯ ಲಭಿಸಿತ್ತು. ಪಾಪ ಶಮನಕ್ಕಾಗಿ, ಶತ್ರು ವಿನಾಶಕ್ಕಾಗಿ ಶಮಿ ಶಮೀಯತೆ ಪಾಪಂ ಶಮೀ ಶತ್ರು ವಿನಾಶಿನಿ, ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ, ಕರಿಷ್ಯಮಾಣ ಯಾತ್ರಾಯ ಯಥಾಕಾಲಂ ಸುಖಂ ಮಯ, ತತ್ರ ನಿರ್ವಗ್ನಕರ್ತತ್ವಂ ಭವ ಶ್ರೀರಾಮ ಪೂಜಿತ ಎಂಬ ಶ್ಲೋಕವನ್ನು ಹೇಳಿ ಪತ್ರೆ ವಿನಿಮಯ ಮಾಡಿಕೊಳ್ಳುತ್ತಾರೆ. ಸಂಜೆ ಬನ್ನಿ ಮಂಟಪದಲ್ಲಿ ಬನ್ನಿ ಮುರಿಯುವ ಸಂಭ್ರಮ ನೋಡಿಕೊಂಡು ಭೇಟಿಯಾದ ಸ್ನೇಹಿತರುಗಳೊಂದಿಗೆ ಪತ್ರೆ ವಿನಿಮಯ ಮಾಡಿಕೊಂಡು ಮನೆಗೆ ಬಂದು ಟಿವಿಯಲ್ಲಿ ದೆಹಲಿಯ ರಾಮಲೀಲಾ ಕಾರ್ಯಕ್ರಮವನ್ನು ನೋಡುತ್ತಿದ್ದೆ. ಘಲ್ ಘಲ್ ಗೆಜ್ಜೆಯ ಸಪ್ಪಳ. ನನ್ನೆದುರು ಬಂದು ನಿಂತಳ ಆ ಹುಡುಗಿ. ಬನ್ನಿ ಕೊಡೋಣ ಅಂತ ಭರ್ಜರಿ ಸೀರೆಯನ್ನುಟ್ಟು ಗಮಗಮಿಸುವ ಮಲ್ಲಿಗೆ ಹೂವನ್ನು ಮುಡಿದು ಪರಿಮಳವನ್ನು ಬೀರುತ್ತಾ ಬಂದವಳು ನನ್ನ ಪಕ್ಕದ ಮನೆ ಹುಡುಗಿ. ನಾನು ತಡವರಿಸುತ್ತಾ ಬನ್ನಿ ಬನ್ನಿ ಅಂದೆ. ಕೈಯಲ್ಲಿ ಹಿಡಿದ ಶಮೀಪತ್ರವನ್ನು ನನ್ನ ಕೈಯಲ್ಲಿಟ್ಟು ಶುಭಾಶಯಗಳನ್ನು ಕೋರಿದಳು. ನನಗೆ ಮುಜುಗರವಾಯಿತಾದರೂ ನಿಮಗೂ ಶುಭವಾಗಲಿ ಎಂದು ಹಾರೈಸಿದೆ. ಅವಳ ಮುಗುಳ್ನಗೆಗೆ ಪ್ರತಿಕ್ರಿಯಿಸುತ್ತಾ ಅಷ್ಟರಲ್ಲೇ ಬಾಯ್ ಎಂದು ಕಣ್ಮರೆಯಾದಳು.
ಹೀಗೆ ನನಗೆ ಪ್ರೀತಿಯ ಪರಿಚಯವಾಯಿತು ಶಮೀಪತ್ರೆಯಿಂದ. ಅಲ್ಲಿಂದ ಮುಂದೆ ಭೇಟಿಯಾದಾಗಲೆಲ್ಲ ಸ್ವಾಭಾವಿಕವಾಗಿ ಆರಂಭವಾದ ಹಲೋಗಳು, ಮುಗುಳ್ನಗೆಗಳು ನಮ್ಮ ಸಂಕೋಚದ ಪದರಗಳನ್ನು ಕಳಚುತ್ತಾ ಲೋಕಾಭಿರಾಮದ ಮಾತುಕತೆಗೆ ಎಡೆಮಾಡುತ್ತಲಿತ್ತು. ನಾನು ಬ್ಯಾಂಕ್ ಅಧಿಕಾರಿ ಎಂದು ತಿಳಿದ ಮೇಲಂತೂ ಆಕೆ ನಮ್ಮ ಬ್ಯಾಂಕಿನಲ್ಲಿ ಖಾತೆಯೊಂದನ್ನು ತೆರೆದಳು. ಅದರ ಚಲಾವಣೆಗಾಗಿ ನನ್ನ ಆಕೆಯ ಗೆಳೆತನ ಭೇಟಿ ಇನ್ನಷ್ಟು ಹೆಚ್ಚಾಗುತ್ತಾ ಹೋಯಿತು. ಒಂದು ಬಾರಿ ಬದಲಾದ ಹವಾಮಾನದಿಂದಾಗಿ ಫ್ಲೂ ಜ್ವರಕ್ಕೆ ನಾನು ಒಳಗಾದಾಗ ಆಕೆ ಮಾಡಿದ ನಿಸ್ವಾರ್ಥ ಸೇವೆಯನ್ನು ಹೇಗೆ ಮರೆಯಲು ಸಾಧ್ಯ? ಬಿಸಿ ನೀರು, ಅನ್ನ, ತಿಳಿಸಾರು, ಔಷಧಿ ಉಪಚಾರವನ್ನು ಆ ಹುಡುಗಿಯೇ ಅವರ ತಾಯಿಯ ಮೇಲ್ವಿಚಾರಣೆಯಲ್ಲಿ ಮಾಡಿದಳು. ಒಂದು ದಿನ ನಾನು ಜ್ವರದ ತೀವ್ರತೆಯಲ್ಲಿದ್ದಾಗ ಬಂದು ಕೈ ಹಣೆ ಮುಟ್ಟಿದಾಗ ಬಳಲಿಕೆಯಲ್ಲೂ ಆನಂದದ ಅಲೆಗಳಿಂದ ಮೈಯೆಲ್ಲ ಝುಮ್ ಎನ್ನಿಸಿತು. ತಾರುಣ್ಯಕ್ಕೆ ಬಂದ ಮೇಲೆ ತರುಣಿಯ ಪ್ರಥಮ ಸ್ಪರ್ಶವೇ ಅದು ನನಗೆ ನೆನಪಿರುವಂತೆ. ನೋವಿನ ಗಳಿಗೆಯಲ್ಲೂ ಮನಸ್ಸು ನಲಿವಿನಿಂದ ನವಿಲಾಗಿತ್ತು. ಈ ಘಟನೆಯ ನಂತರ ನಮ್ಮ ಭೇಟಿ ಹೆಚ್ಚಾಗುತ್ತಾ ಹೋಯಿತು. ಅಗತ್ಯಕ್ಕಿಂತಲೂ ಅತಿಯಾಗಿ ಹತ್ತಿರವಾದವೇನೋ ಎನಿಸಲಾರಂಭಿಸಿತು. ಜಾಣ್ಮೆಯಿಂದ ನನ್ನ ಹುಟ್ಟುಹಬ್ಬ ತಿಳಿದುಕೊಂಡ ಪ್ರೀತಿ ಹುಟ್ಟುಹಬ್ಬದೊಂದು ಉಡುಗೊರೆಯಾಗಿ ಕೊಟ್ಟ ಟೈ ಇಂದೂ ನನ್ನ ಬಳಿ ಇದೆ. ಮಧ್ಯಾಹ್ನದ ಸುಖನಿದ್ರೆಯಲ್ಲಿದ್ದಾಗ ಒಂದು ದಿನ ಆಕೆ ಬಂದು ನನಗಿತ್ತ ಒಂದು ಮುತ್ತು ಅಸಹಜ ಎನಿಸಿದರೂ ಅಪ್ಯಾಯಮಾನವಾಗಿತ್ತು. ನಾನು ಅಂದಿನಿಂದ ಪ್ರೀತಿಯ ಪ್ರೇಮಕ್ಕೆ ಸ್ಪಂದಿಸಲಾರಂಭಿಸಿದೆ ಎನ್ನಿಸುತ್ತಿತ್ತು. ನನಗೆ ಆಕೆನ ಕಾಣದಿರುವ ದಿನ ತುಸು ಕಷ್ಟವೇ ಅನಿಸಲಾರಂಭಿಸಿತು. ಅದೊಂದು ಭಾನುವಾರ ನಮ್ಮೀರ್ವರ ಸಲಿಗೆಯ ಪರಾಕಾಷ್ಠೆಯ ದಿನವಾಗಿತ್ತು. ಪ್ರೀತಿಯ ತಂದೆ ತಾಯಿ ಊರಿಗೆ ಹೋಗಿದ್ದರು. ಈಕೆ ಮಾತ್ರ ಮನೆಯಲ್ಲಿಯೇ ಇದ್ದಳು. ಅಂದು ಮಧ್ಯಾಹ್ನದ ಊಟದ ತರುವಾಯ ಪೇಪರ್ ಓದುತ್ತಾ ನಿದ್ರಾದೇವಿಯನ್ನು ಆಲಂಗಿಸಲು ಹೊರಟ ನನಗೆ ಅನಿರೀಕ್ಷಿತವಾಗಿ ಪ್ರೀತಿಯ ಆಲಿಂಗನವಾಗಿತ್ತು. ಕಳ್ಳ ಹೆಜ್ಜೆಯನ್ನಿಟ್ಟು ಒಳಬಂದು ಮಲಗಿದ್ದ ನನ್ನ ಬಳಿ ಕುಳಿತು ನನ್ನ ಕೈ ಹಿಡಿದು ಹಣೆಗೊಂದು ಮುತ್ತನ್ನಿಟ್ಟಾಗ ಮೈಯಲ್ಲಿ ನಡುಕದ ಅನುಭವ ನನಗೂ ಆಯಿತು. ಆ ಗಳಿಗೆ ನನ್ನ ಸಂಯಮದ ಕಟ್ಟೆ ಒಡೆದು ಆಕೆಯ ಆಸಕ್ತಿಗೆ ಸ್ಪಂದಿಸುತ್ತಿದ್ದೆ. ಕಾಲದ ಪರಿವೇ, ಪರಿಸರದ ಗೊಡವೆ ಎರಡೂ ಇಲ್ಲದೆ ಯೌವನದ ಎರಡು ದೇಹಗಳು ಒಂದಾಗಿದ್ದವು. ತಪ್ಪಿನ ಅರಿವಾದರೂ ಕಾಲ ಮಿಂಚಿತ್ತು. ಘಟನೆ ನಡೆದಿತ್ತು. ಒಂದೆರಡು ದಿನಗಳಲ್ಲಿ ಆಕೆ ಅಕ್ಕನ ಮನೆಗೆ ಭಾರದ ಹೃದಯವನ್ನು ಹೊತ್ತು ನಡೆದಿದ್ದಳು. ಹಿಂದಿರುಗುವ ಮೊದಲೇ ನಾನು ವರ್ಗವಾಗಿ ಅಪರಾಧಿ ಮನೋಭಾವದಿಂದ ಹೊರಟಿದ್ದೆ ಆ ಊರನ್ನು ಬಿಟ್ಟು. ಈ ಕಹಿ ವಿಚಾರವನ್ನು ನನ್ನ ಬಳಿ ಹೇಳಿ ಅವರ ಮನಸ್ಸಿನ ಭಾರೀ ಹೊರೆಯನ್ನು ಇಳಿಸಿ ನಿಶ್ಚಿಂತರಾಗಿದ್ದರು. ಆದರೆ ಆ ಹೊರೆ ನನ್ನ ಹೃದಯದಲ್ಲಿ ಕುಳಿತು ಅದರ ಭಾರ ಭಾರಿಯಾಗಿದ್ದು ನನಗೆ ಆಘಾತವನ್ನುಂಟು ಮಾಡಿತ್ತು. ಬುಗ್ಗೆ ಬುಗ್ಗೆಯಾಗಿ ಹರಿದ ಕಣ್ಣೀರಿಂದ ಸಾಂತ್ವನದ ದಡವನ್ನು ಸೇರಲು ಪ್ರಯತ್ನಿಸುತ್ತಿದ್ದೆ. ನೀವೇಕೆ ಈ ವಿಚಾರವನ್ನು ಹೇಳಿದರೆಂದು ರಾಮ್ನನ್ನು ಆಕ್ಷೇಪಿಸಿದ್ದೆ. ಇನ್ನೆಂದೂ ಈ ಬಗ್ಗೆ ಮಾತನಾಡಬಾರದೆಂದು ಆಣೆ ಹಾಕಿಸಿಕೊಂಡಿದ್ದೆ.
ನನಗೆ ಮುಂದೆಂದೂ ಮೋಸ ಮಾಡಲಾರರೆಂಬ ನಂಬಿಕೆ ನನ್ನದಾಗಿತ್ತು. ಅಲ್ಲಿಗೆ ಪ್ರೀತಿಯ ಅಧ್ಯಾಯ ಮುಗಿದಿತ್ತು. ಕಾಲಚಕ್ರ ಉರುಳಿದಂತೆಲ್ಲ ಈ ಘಟನೆ ತನ್ನ ಮಹತ್ವವನ್ನು ಕಳೆದುಕೊಂಡಿತ್ತು. ಮಮ್ಮಿ ಬೋರ್ನ್ವಿಟಾ ಎಂದು ಗೌಡರ ಮನೆಯಿಂದ ಸ್ಮಿತಾಳ ಜೊತೆ ಬಂದ ಮನು ಕರೆದಾಗ ನಾನು ವಾಸ್ತವಕ್ಕೆ ಬಂದೆ. ನನ್ನ ಕಣ್ಣಂಚಿನಲ್ಲಿ ನೀರನ್ನು ಕಂಡ ಮಗ, ಏನಾಯಿತು ಮಮ್ಮಿ ಎಂದು ಅಪ್ಪಿಕೊಂಡಾಗ, ಏನಿಲ್ಲ ಕಣೋ, ಕಣ್ಣಿಗೆ ಕಸ ಬಿತ್ತು ಎನ್ನುತ್ತಾ ಅಡಿಗೆ ಮನೆಗೆ ಹೊರಟೆ. ಏನೇ ಆಗಲಿ ಈ ಸತ್ಯವನ್ನು ಕಂಡುಕೊಳ್ಳಬೇಕೆಂಬ ಬಯಕೆಯಿಂದ ಗೌಡರ ಸೊಸೆಯನ್ನು ಮನೆಗೆ ಕರೆಯಲು ನಿಶ್ಚಯಿಸಿದೆ. ನನ್ನ ಅಂತರಂಗ ಇವಳೇ ಅವಳು ಎಂದು ಚೀರುತ್ತಿದ್ದರೂ ಹಾಗಾಗದಿರಲಿ ಎಂದು ಒಳಮನಸ್ಸು ದೇವರಲ್ಲಿ ಮೊರೆಯಿಡುತ್ತಿತ್ತು. ಮರುದಿನ ಗೌರಿಯನ್ನು ಆಹ್ವಾನಿಸಲು ಹೋದಾಗ ನನ್ನ ಮಾತಿನಲ್ಲಿ ಉತ್ಸಾಹವಾಗಲಿ ಆತ್ಮೀಯತೆಯಾಗಲಿ ಮೂಡಲಿಲ್ಲ. ನನ್ನಲ್ಲಾದ ಬದಲಾವಣೆ ಕಂಡು ಏನಾಗಿದೆ ಎಂದು ಗೌರಿ ಕೇಳಿದಳು. ಆರೋಗ್ಯ ಸರಿ ಇಲ್ಲವೇ ಎಂದು ಕೇಳಿದಾಗ ಚೆನ್ನಾಗಿದ್ದೀನಲ್ಲ ಎಂದು ಕೃತಕವಾಗಿ ನಕ್ಕೆ. ಹಾಗೇನೇ ಆಕೆಯನ್ನು ಭಾನುವಾರ ಸಂಜೆ ಮನೆಗೆ ಬರಲು ಆಹ್ವಾನಿಸಿದೆ. ನನ್ನಲ್ಲಾದ ಬದಲಾವಣೆಯನ್ನು ಗ್ರಹಿಸಿದ ರಾಮ್, ಏಕೆ ಒಂಥರ ಇದೆಯಲ್ಲ, ಏನಾಯಿತು ಎಂದಾಗ, ನಾನಿರೋದೇ ಹೀಗೆ ಅಲ್ವಾ ಎಂದು ಕಹಿ ವ್ಯಂಗ್ಯದಿಂದ ಹೇಳಿದೆ. ಹಾಗೇನೇ ಗೌಡರ ಸೊಸೆ ಭಾನುವಾರ ಬರುವ ವಿಚಾರವನ್ನು ತಿಳಿಸಿದೆ. ಹೌದಾ ಎನ್ನುವಾಗ ಅವರ ಮುಖದಲ್ಲಿ ಆನಂದ ಉತ್ಸಾಹದ ಬುಗ್ಗೆ ಚಿಮ್ಮಿದಂತೆ ಅನಿಸಿತು. ಭಾನುವಾರ ಸಂಜೆ ಮನು ಓಡೋಡಿ ಬಂದು, ಮಮ್ಮಿ ಮಮ್ಮಿ ಸ್ಮಿತಾ ಬಂದ್ಲು, ಆಂಟಿನೂ ಬಂದಿದ್ದಾರೆ ಎಂದಾಗ ಅಡಿಗೆ ಮನೆಯಲ್ಲಿ ತಿಂಡಿ ತಯಾರಿಸುತ್ತಿದ್ದ ನಾನು ಕೈ ಒರೆಸಿಕೊಳ್ಳುತ್ತಾ ಬಾಗಿಲಿಗೆ ಬಂದು ಗೌರಿನ ಆಹ್ವಾನಿಸಿದೆ. ಏನೋ ಆತಂಕ ಪರಿಚಯ ಮಾಡಿಸಲು ರಾಮ್ಗೆ. ನನ್ನ ಸಂದೇಹ ಸರಿಯಾಗಿತ್ತು. ನನ್ನ ನಂಬಿದ ದೇವರು ನನ್ನ ಮೊರೆಯನ್ನು ಕೇಳಿರಲಿಲ್ಲ. ಓ ಪ್ರೀತಿ, ನೀನಿಲ್ಲಿ, ಬಾ ಬಾ ಎಂದು ರಾಮ್ ಅವರೇ ಮಾತನಾಡಿಸಿದರು. ಆಕೆ ನನ್ನ ಗೆಳತಿ ಗೌರಿ ಗೌಡರ ಸೊಸೆ, ನನ್ನವರ ಪ್ರೀತಿ ಎಂಬುದು ದೃಢಪಟ್ಟಿತ್ತು. ಸಂಕೋಚದಲ್ಲಿಯೂ ಅತಿಯಾದ ಸಂತಸವನ್ನು ಕಂಡೆ ಅವಳ ನಡೆ ನುಡಿಗಳಲ್ಲಿ. ನಾನು ಅಲ್ಲಿ ಇರುವುದು ಗಮನವಿಲ್ಲದವರಂತೆ ಅವರೀರ್ವರು ಮಾತನಾಡಲು ಆರಂಭಿಸಿದಾಗ ನಾನು ಅಡಿಗೆ ಮನೆ ಸೇರಿದೆ. ನನ್ನ ಗಮನವೆಲ್ಲ ಅವರ ಮಾತುಕತೆಯ ಜಾಡನ್ನೇ ಹಿಂಬಾಲಿಸಿಕೊಂಡಿತ್ತು. ಅವಳ ಸಂಸಾರದ ಸಮಸ್ತ ವಿಚಾರವನ್ನು ಕೇಳಿದ ನಮ್ಮ ಮನೆಯವರು ಒತ್ತು ಶಾವಿಗೆಯನ್ನಂತೂ ನಾನೆಂದೂ ಮರೆತಿಲ್ಲ ಎಂದಾಗ ನನ್ನ ಮನದಲ್ಲಿ ರೋಷಾಗ್ನಿ ಹತ್ತಿ ಉರಿಯುತ್ತಿತ್ತು. ಅವರ ಗುಮಾನಿಯ ಕಾರಣ ಒತ್ತು ಶಾವಿಗೆ ಎನ್ನುವುದು ನನಗೀಗ ಅರ್ಥವಾಯಿತು. ಆದಷ್ಟು ಬೇಗ ಅವಳನ್ನು ಸಾಗ ಹಾಕಬೇಕೆಂದು ಬೇಗನೆ ತಿಂಡಿ ಮತ್ತು ಕಾಫಿಯನ್ನು ತೆಗೆದುಕೊಂಡು ಹೋಗಿ ಕೊಟ್ಟೆ. ನನ್ನವರ ಮಾತು, ನಗು, ಸಂಭ್ರಮ ನೋಡಿ ನನಗೆ ಅಚ್ಚರಿಯಾಯಿತು. ನಮ್ಮವರಿಗೆ ಇಷ್ಟೊಂದು ಮಾತು ಬರುತ್ತೆ ಎಂದು ನನಗೆ ಇವತ್ತೇ ಗೊತ್ತಾಗಿದ್ದು. ತಿಂಡಿ ಕಾಫಿಯ ನಂತರ ಕುಂಕುಮ ಕೊಟ್ಟು ತೆಂಗಿನಕಾಯಿಯನ್ನು ಕೊಡ ಹೊರಟಾಗ, ಇವೆಲ್ಲ ಯಾಕ್ರೀ ಎಂದ ಪ್ರೀತಿಗೆ, ಎಷ್ಟಾದರೂ ನೀವು ನನ್ನ ಸವತಿ ತಾನೆ ಅನ್ನಬೇಕೆಂದು ಅನಿಸಿದರೂ ಬಾಯಿ ಮುಚ್ಚಿಕೊಂಡೆ.
ಬಹಳ ಆನಂದದಿಂದ ರಾಮ್ ಅವರ ಪ್ರೀತಿಯ ಬಗ್ಗೆ ಏನೇನೋ ಹೇಳಲಾರಂಭಿಸಿದಾಗ ಭಾರಿ ತಲೆನೋವೆಂದು ಮಲಗಿದೆ. ನಾನು ಈ ಸಂದಿಗ್ಧದಿಂದ ಹೇಗೆ ಪಾರಾಗುವುದು ಎಂಬ ಚಿಂತೆಯಲ್ಲಿ ಮೌನವಾಗಿ ರೋದಿಸುತ್ತಿದ್ದೆ. ಹೆಣ್ಣಿಗೆ ಅಬಲೆ ಎಂದು ಏಕೆ ಕರೆಯುತ್ತಾರೆ ಎಂಬುದು ಈಗ ನನ್ನ ಅರಿವಿಗೆ ಬಂತು. ತಲತಲಾಂತರದಿಂದಲೂ ಹೆಣ್ಣು ಗಂಡಿನ ಕೈಗೊಂಬೆಯಾಗಿ ದೌರ್ಜನ್ಯಕ್ಕೆ ತುತ್ತಾದರೂ ಕ್ಷಮೆಯಾ ಧರಿತ್ರಿ ಎಂಬ ಸದ್ಗುಣವನ್ನು ಉಳಿಸಿಕೊಂಡಿರುವುದರ ಸತ್ಯದ ಅರಿವಾಯಿತು. ನನ್ನ ಅಸಮಾಧಾನವನ್ನು ಕಂಡು ರಾಮ್ ನನ್ನನ್ನು ಓಲೈಸಲು ಪ್ರಯತ್ನಿಸಿದಷ್ಟು ನಾನು ನಿಷ್ಠೂರಳಾದೆ. 3 ದಿನದ ನಂತರ ನನ್ನೆಲ್ಲ ಆತಂಕ ಅನುಮಾನಗಳಿಗೆ ನನ್ನ ನಂಬಿಕೆಯ ದೇವರು ನನ್ನ ಪರವಾಗಿ ಉತ್ತರವನ್ನಿತ್ತ. ಸುದ್ದಿ ಕೇಳಿದ ನನಗೆ ತುಂಬ ಸಂತೋಷವಾಯಿತು. ಆದರೆ ಸುದ್ದಿ ಹೇಳುವಾಗ ರಾಮ್ ಅಷ್ಟೇ ಬೇಸರಿಸಿದಂತೆ ಅನ್ನಿಸಿತು. ಬೆಳಗಾವಿ ಶಾಖೆಗೆ ವರ್ಗವಾಗಿದೆ. ಸೋಮವಾರವೇ ಹೋಗಿ ರಿಪೋರ್ಟ್ ಮಾಡಿಕೊಳ್ಳಬೇಕು. ಜಾಯ್ನಿಂಗ್ ಟೈಮ್ ನಂತರದಲ್ಲಿ ತೆಗೆದುಕೊಳ್ಳಬೇಕಂತೆ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.